Hi friends, welcome back to my channel. ನಾನು ಮಾಣಿಕ್ಯ. ಇವತ್ತು ಒಂದು ಬಾಳೆ ಗಿಡ ಹಾಕಿದ್ವಿ, ಅಲ್ಲಿ ಬಾಳೆಕಾಯಿ ಬಿಟ್ಟಿತ್ತು. ಅಂದರೆ ಆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ನನ್ನ ಕೆಲಸ ಇತ್ತು. ಆ ಟೈಮಲ್ಲಿ ನಮ್ಮ ಮನೆಯವರು ಆ ಬಾಳೆಗೊನೆ ಕಟ್ ಮಾಡಿದ್ರು. ಇಲ್ಲೇ ಪಕ್ಕದಲ್ಲೇ ಇದೆ ನೋಡಿ ಬಾಳೆ ಗಿಡ, ತೋರಿಸ್ತೀನಿ. ಪಕ್ಕದಲ್ಲೇ ಕಟ್ ಮಾಡಿಟ್ಟಿದ್ದಾರೆ, ಅದನ್ನು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ನೋಡಿ ಇಲ್ಲಿ ಕಟ್ ಮಾಡಿಟ್ಟಿದ್ದಾರೆ. ಸುಮಾರು ಸಲ ಬಾಳೆಕಾಯಿ ಬಿಟ್ಟಿತ್ತು, ಆದರೆ ಆವಾಗೆಲ್ಲ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ಅವಾಗಿನ್ನ ಯೂಟ್ಯೂಬ್ ಶುರು ಮಾಡಿರಲಿಲ್ಲ. ಇವಾಗ ವಿಡಿಯೋ ಶೇರ್ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡಿ, ಆ ಬಾಳೆ ಗಿಡದಲ್ಲಿ ಬಿಟ್ಟಿದ್ದು ಬಾಳೆಕಾಯಿ ತುಂಬ ಚೆನ್ನಾಗಿ ಬಿಟ್ಟಿದೆ. ನಾವು ಹಣ್ಣಾಗೋ ತನಕ ಏನು ಬಿಡಲ್ಲ, ಸ್ವಲ್ಪ ಲಾಸ್ಟಲ್ಲಿ ಇಷ್ಟು ಇವಾಗ ಏಲಕ್ಕಿ ಬಾಳೆ ಈ ಸೈಜ್ ಬರಬೇಕು ಅಂತ ಗೊತ್ತಾಗುತ್ತಲ್ವ, ಆ ಟೈಮಿಗೆ ಕಟ್ ಮಾಡ್ತೀವಿ. ಕಟ್ ಮಾಡಾದಮೇಲೆ ಇದನ್ನು ಒಂದು ದೊಡ್ಡ ಬಾಕ್ಸ್ಗೆ, ಮೀಡಿಯಮ್ ಸೈಜ್ ಇರುತ್ತೆ ಅಲ್ವಾ ಗೊನೆ, ಒಂದು ದೊಡ್ಡ ಬಾಕ್ಸ್ಗೆ ಸಾಂಬ್ರಾಣಿ ಹೊಗೆ ಹಾಕಿ ನೀಟಾಗಿ ಬಾಕ್ಸ್ ಮುಚ್ಚಳನ ಎಲ್ಲೂ ಗಾಳಿ ಹೋಗದೆ ಇದ್ದಂಗೆ ಮುಚ್ಚಿಟ್ರೆ ಸುಮಾರು ಒಂದು ತ್ರೀ ಡೇಸ್ ಫೋರ್ ಡೇಸಲ್ಲೆಲ್ಲ ಹಣ್ಣಾಗುತ್ತೆ. ಆ ಥರ ಸುಮಾರು ಸಲ ಮಾಡಿದ್ವಿ, ಚೆನ್ನಾಗಾಗುತ್ತೆ ಹಣ್ಣು. ಮತ್ತು ಫ್ರೆಂಡ್ಸ್, ಇನ್ನೊಂದೇನಂತ ಅಂದರೆ, ಇವಾಗ ನಾವು ಬಾಳೆಗೊನೆ ಕಟ್ ಮಾಡ್ಕೋತೀವಲ್ವ, ಕಟ್ ಮಾಡ್ಕೊಂಡ್ಮೇಲೆ ಆ ದಿಂಡನ್ನು ನಾವು ಬಿಟ್ಟಿರ್ತೀವಿ. ಇವಾಗ ಕಟ್ ಮಾಡಿ ಆ ದಿಂಡು ಮಧ್ಯದಲ್ಲೇ ನಾವು ಸ್ವಲ್ಪ ಹೋಲ್ ಮಾಡಬೇಕು. ಹೋಲ್ ಮಾಡಿದಾಗ ಅದರಲ್ಲಿ ನೀರು ಬರುತ್ತೆ, ಅದು ಕಿಡ್ನಿ ಸ್ಟೋನ್ಗೆಲ್ಲ ಒಳ್ಳೇದಂತೆ. ನೋಡಿ, ಅದನ್ನು ತೋರಿಸ್ತೀನಿ ಯಾವ ಥರ ಅಂತ. ನೋಡಿ, ಈ ಥರ ಬಾಳೆ ದಿಂಡನ್ನು ನಾವು ಕಟ್ ಮಾಡಿದ್ಮೇಲೆ ಅದ್ರ ಮಧ್ಯದಲ್ಲಿ ಒಂದು ಸೌಟ್ ತಗೊಂಡು ಆ ತಿರುಳನ್ನೆಲ್ಲ ತೆಗೆದ್ರೆ ತಿರುಳು ನೀಟಾಗಿ ಸಾಫ್ಟ್ ಇರುತ್ತೆ ಅಲ್ವಾ, ಬಂದ್ಬಿಡುತ್ತೆ ಅದು. ಆಮೇಲೆ ಈ ಥರ ಕವರ್ ಹಾಕ್ಬಿಟ್ಟು ಮುಚ್ಚಿ ಬಿಟ್ಬಿಡಬೇಕು. ಯಾಕಂದರೆ ಏನಾದರೂ ಹೊರಗಡೆ ಇರುತ್ತೆ ಅಲ್ವಾ, ಏನಾದರೂ ಹುಳಗಳು ಬೀಳ್ಬೋದು ಅಥವಾ ಏನಾದರೂ ಇರ್ಬೋದು. ಹಂಗಾಗಿ ನೀಟಾಗಿ ಕ್ಲೀನಾಗಿರಲಿ ಅನ್ನೋದಕ್ಕೋಸ್ಕರ ಈ ಥರ ಕವರ್ ಕಟ್ ಬಿಟ್ಬಿಟ್ರೆ ಈ ಥರ ನೀರು ಬರುತ್ತೆ. ಅದನ್ನು ನಾವು ಇವಾಗ ಮಾರ್ನಿಂಗ್ ಕಟ್ ಮಾಡಿದ್ದೀವಿ ಬಾಳೆಕಾಯಿನ ಅಂದರೆ, ಇವಾಗ ನಾವು ಮಾರ್ನಿಂಗೇ ಈ ಥರ ಮಾಡಿ ಒಂದು ಕವರ್ ಕಟ್ಬಿಟ್ಟು ಬಿಟ್ಬಿಟ್ರೆ ಮತ್ತೆ ಮಾರ್ನಿಂಗ್ಗೆ ಅಂದರೆ ಒನ್ ಡೇ ಬಿಡಬೇಕು. ಬಿಟ್ಟರೆ ಈ ಥರ ನೀರು ಸಿಕ್ಕುತ್ತೆ. ಈ ಥರ ನೀರು ಸುಮಾರು ಒಂದು ಅರ್ಧ ಲೀಟ್ರ್ ಸಿಕ್ಕುತ್ತೆ. ಎರಡು ಗ್ಲಾಸಷ್ಟು, ದೊಡ್ಡ ದೊಡ್ಡ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ಸಿಕ್ಕುತ್ತೆ. ಇದನ್ನು ನಾವು ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕುಡಿದ್ರೆ ಕಿಡ್ನಿ ಸ್ಟೋನ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ನಾವು ಒಂದು ಈ ಥರ ಬಾಳೆ ಗಿಡನ ಮನೆ ಮುಂದೆ ಹಾಕ್ಬಿಟ್ಟಿದ್ದೀವಿ. ಸುಮಾರು ಒಂದು ಆರೇಳು ತಿಂಗಳಿಗೆ ಒಂದೊಂದು ಸಲ ಈ ಥರ ಬಾಳೆ ಹಣ್ಣು ಬಿಟ್ಟಾಗ ಈ ಥರ ಕಟ್ ಮಾಡಿ ಈ ಥರ ನೀರು ತೆಗೆದು ಕುಡಿತಾ ಇರ್ತೀವಿ ಆರೇಳು ತಿಂಗಳಿಗೊಂದು ಸಲ. ನೋಡಿ, ಇಷ್ಟು ಸಿಕ್ಕಿದೆ, ಅರ್ಧ ಲೀಟ್ರಷ್ಟು, ಎರಡು ಗ್ಲಾಸಷ್ಟು ಸಿಕ್ತು ನೀರು. ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಕುಡಿದ್ವಿ. ಈ ಥರ ಬಾಳೆ ದಿಂಡಿನ ನೀರನ್ನ ನಾವು ಆರು ತಿಂಗಳಿಗೊಂದು ಸತಿನಾದರೂ ಕುಡಿಬೋದು, ಅಥವಾ ಅಷ್ಟು ಸಿಗಲಿಲ್ಲ ನಮಗೆ ಆರು ತಿಂಗಳಿಗೊಂದು ಸತಿ ಅಂದರೆ ವರ್ಷಕ್ಕೆ ಒಂದು ಸತಿನಾದ್ರೂ ಈ ಥರ ನೀರು ಕುಡಿದ್ರೆ ನಮ್ಮ ಕಿಡ್ನಿಲಿ ಸ್ಟೋನ್ ಇರೋದು ಮತ್ತು ಏನಾದ್ರೂ ಅಕಸ್ಮಾತ್ ಕೂದಲು ಈ ಥರ ಏನಾದರೂ ನಮ್ಮ ಬಾಡೀಲಿ ಸೇರ್ಕೊಂಡಿದ್ರು ಅದೆಲ್ಲ ಕರ್ಗೋಗುತ್ತಂತೆ. ಅದಕ್ಕೋಸ್ಕರ ನಾವು ಈ ಥರ ನೀರನ್ನು ಮಧ್ಯ ಮಧ್ಯೆ ಕುಡಿತಾ ಇರ್ತೀವಿ.
ಇವಾಗ ಒಬ್ಬೊಬ್ರಿಗೆ ಅನಿಸ್ಬೋದು ಯಾವ ಥರ ಇರುತ್ತೋ ಇದು ಕುಡಿಯೋದಕ್ಕೆ ಅಂತ. ಏನಿಲ್ಲ, ನಾರ್ಮಲ್ ವಾಟ್ರ್ ಥರನೇ ಇರುತ್ತೆ ಇದು. ಅಕಸ್ಮಾತ್ ನಿಮಗೆ ಹಂಗೂ ಕುಡಿಯೋಕ್ಕಾಗಲ್ಲ ಅಂದರೆ ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ಕುಡಿಬೋದು. ನಾನು ಹಂಗೇ ಕುಡಿದೆ. ನಮ್ಮ ಹಸ್ಬೆಂಡು ನಿಂಬೆಹಣ್ಣು ಮತ್ತು ಉಪ್ಪು ಎರಡೂ ಹಾಕ್ಕೊಂಡು ಕುಡಿದ್ರು. ಅದು ಚೆನ್ನಾಗಿತ್ತು ಟೇಸ್ಟು. ಆ ಥರ ಆದರೂ ಮಾಡ್ಕೊಂಡು ಕುಡೀರಿ. ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ ಎಲ್ಲರಿಗೂ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.